ಕಡಿಮೆ. ಎರಡು ತಂಡದಲ್ಲೂ ಅಮೋಘ ಅದ್ವಿತೀಯ ಆಟಗಾರರನ್ನು ಒಳಗೊಂಡಿರುವುದರಿಂದ ಬಹಳಷ್ಟು ರೋಚಕವಾಗಿ ಕಳೆ ಕಟ್ಟುವ ನಿರೀಕ್ಷೆ. ಆ ಭಾಗದಲ್ಲಿ ಪಾದ ನಾಗ ಕಟ್ಟಿಕೊಂಡು ಬಂದಿರುವಂತಹ ಬಲಿಷ್ಠ ಕಡಿಮೆ, ಶ್ರೀರಾಮ ಕಟ್ಟಿಕೊಂಡು ಬಂದಿರುವಂತಹ ಬಲಿಷ್ಠ ಹೊಸಕೆರೆ. ಸೇವೆ ಚೆಂಡನ್ನ ಕೈಗೆತ್ತಿಕೊಂಡಂತ ನಾಗ. ಕಡಿಮೆಯಿಂದ ಹೊಸಕೆರೆ ಕಡೆಗೆ ಸೇವೆ. ಪಂದ್ಯ ಆರಂಭದ ಸೂಚನೆ. ಆತೂರಿ ಆಟದ ನಿರ್ವಹಣೆಗೆ ದಕ್ಕಿದ ಅಂಕ, ಅಂಕದ ಮೂಲಕವಾಗಿ ಖಾತೆಯನ್ನು ತೆರೆದಿಟ್ಟಂತ ಹೊಸಕೆರೆ. ಚಾಣ್ಮೆ. ಆಗ ಬಲ, ಈಗ ಬುದ್ಧಿ. 2-0ದ ಮೇಲೆ. ಕುಟ್ಸಾವ್. ನೇರ ಸೇವೆಗೆ ನೇರ ಅಂಕದ ಗಳಿಕೆ. 3-0. ಅಮೋಘ ಆಕ್ರಮಣದ ಮೂಲಕವಾಗಿ ಖಾತೆಯನ್ನು ತೆರೆದಿಟ್ಟಂತಹ ಭಾಗದ ಕಡಿಮೆ. Good shot. ಅದ್ವಿತೀಯ ಹೊಡೆತವನ್ನು ಸಿಡಿಸಿಕೊಂಡಂತ ಸಂದೀಪ್, ಎದೆ ಸಂಖ್ಯೆ 1. ತಾವೇನು ಕಮ್ಮಿ ಇಲ್ಲ ಎನ್ನುವ ನಿಟ್ಟಿನಲ್ಲಿ ತಡೆಗೋಡೆ ಮೇಲೆ ಬಲಿಷ್ಠ ಪ್ರಹಾರ ನಾಗ. ಚಾಣ್ಮೆ ತಕ್ಕ ಪ್ರತ್ಯುತ್ತರವನ್ನು ಕಂಡುಕೊಂಡಂತೆ ಇಲ್ಲಿ ಹೆಡೆ ಬಿಚ್ಚಿ ನಾಗ ನರ್ತನವನ್ನ ಶುರು ಮಾಡಿದ್ದಾನೆ ಆ ಭಾಗದ ನಾಗ. ಅಲ್ಲಿ ಎರಡು ನಾಗ ಸರ್ಪಗಳು ಹೆಡೆ ಬಿಚ್ಚಿ ತಮ್ಮ ನಾಗ ನರ್ತನವನ್ನ ಶುರು ಮಾಡಿವೆ. ಒಂದು ಹೆಡೆ ನಾಗ, ಇನ್ನೊಂದು ಮಿಡಿ ನಾಗ. ಕೈಗೆಟುಕದ ಚೆಂಡು. ಅದ್ಧೂರಿ ಆಕ್ರಮಣದ ಮೂಲಕವಾಗಿ ಅಂಕವನ್ನು ಗಿಟ್ಟಿಸಿಕೊಂಡಂತ ರಾಮ. 5-4.
ಜಾಣ್ಮೆ, ಬಲದ ಜೊತೆ ಬುದ್ಧಿಯ ಮಿಶ್ರಣ. 6-4. ಮೈನಸ್ ಚೆಂಡಿನ ಲಾಭವೆತ್ತುವಲ್ಲಿ ವೈಫಲ್ಯ. ಆ ಭಾಗದಲ್ಲಿ ಕಾದಿ ಕುಳಿತ ಗಿಡುಗ. 5-6. ಹೊಂದಾಣಿಕೆಯ ಕೊರತೆ ಈ ಭಾಗದಲ್ಲಿ. 6-6ರ ಸಮವನ್ನ ಸಾಧಿಸಿಕೊಂಡ ಕಡಿಮೆ. 6 ಈಚ್. ಸೇವಾ ಭಾಗವನ್ನ ತೆರಳಿಕೊಂಡಂತ ನಾಗ. ಸೇವೆಯ ಚೆಂಡು ನೇರವಾಗಿ ಅಂಕಣದ ಆಚೆ. 7-6. ತಡೆಗೋಡೆಯನ್ನ ಭೇದಿಸಿ ಒಳಹೋದಂತ ಚೆಂಡು. Good shot. 7-7ರ ಸಮವನ್ನ ಮುರಿದ 8-7ರ ಮೇಲೆ. ಅದ್ವಿತೀಯ ಆಟದ ನಿರ್ವಹಣೆಯ ಮೂಲಕವಾಗಿ ಮುನ್ನಡೆಯನ್ನ ಸಾಧಿಸಿಕೊಳ್ಳುತ್ತಿರುವಂತಹ ಹೊಸಕೆರೆ. ಓಹೋ, ಓಪನ್ ನೆಟ್ಟಿನ ಲಾಭವನ್ನ ಪರಿಪೂರ್ಣವಾಗಿ ಎತ್ತಿದ ಪಾದ. 8-9. ಅದ್ದೂರಿ ಆಕ್ರಮಣಕ್ಕೆ ಸುಭದ್ರ ತಡೆ. ಅಲ್ಲಿ ಹೆಡೆ ಬಿಚ್ಚಿ ನಿಂತ ಇನ್ನೊಂದು ನಾಗ. 9-9ರ ಸಮ. ಜಾಣ್ಮೆ, ಖಾಲಿ ಬಿಟ್ಟಿರುವ ಜಾಗದಲ್ಲಿ ಚೆಂಡು. 10-9. ಮತ್ತೆ ಸೇವೆಯಲ್ಲಿ ಕೈ ಕಡಿತ. ಸೇವೆಯ ಚೆಂಡು ಅಂಕಣದ ಆಚೆ. 10 ಈಚ್. ಚೆಂಡನ್ನು ಒದಗಿಸಿಕೊಡುವಂತೆ ಕೋರಿಕೆ. ಹೊರಭಾಗದಲ್ಲಿ ಹೋದಂತ ಒಂದು ಚೆಂಡು.
ಬಲಿಷ್ಠ ಆಕ್ರಮಣ. ತಡೆಗೋಡೆ ತನಗಲ್ಲ ಎನ್ನುವಂತ ಹೊಡೆತವನ್ನು ಸಿಡಿಸಿಕೊಳ್ಳುತ್ತಿರುವಂತ ನಾಗ. 11-10. ಅದ್ವಿತೀಯ ಸೇವೆ, ಸೇವೆಗೆ ತಕ್ಕ ಪ್ರತ್ಯುತ್ತರ. ಅದ್ಭುತವಾದಂಥ ಹೊಡೆತವನ್ನು ಸಿಡಿಸಿಕೊಂಡಂತ ರಾಮ ಅಂಕಣದ ಆಚೆ ಇತ್ತು ಎನ್ನುವ ಸೂಚನೆ. 12-10ರ ಮೇಲೆ ತುರ್ತು ಸಭೆಯನ್ನು ಕೋರಿಕೊಳ್ತಾ ಇದೆ ಈ ಭಾಗದ ಹೊಸಕೆರೆ. ಮತ್ತೆ ಸೇವಾ ಭಾಗವನ್ನು ತೆರಳಿಕೊಂಡಂತ ನಾಗ. ಸೇವೆಯ ಚೆಂಡು ಬಲೆಗೆ. 11-12, 11-10. ಚಾಣ್ಮೆಯ ಮೂಲಕವಾಗಿ ಅಂಕ. ಇದರೊಂದಿಗೆ ಅಂಕಣದ ಬದಲಾವಣೆಯನ್ನು ಕಂಡುಕೊಳ್ಳುತ್ತಿರುವಂತಹ ಎರಡು ತಂಡ 13-11ರ ಮೇಲೆ. 13, 13-11ರ ಮೇಲೆ. ಆಯ ನೋಡಿ ಪಾಯ ತೆಗೆದ ಸುದೀಪ್. 12-13. ಆ ಭಾಗದ ನಾಗನಿಗೂ ಕೂಡ ತಡೆ ಹಿಡಿಯಲಾಗಿದೆ. ಮತ್ತೆ 13ರ ಸಮವನ್ನ ಸಾಧಿಸಿಕೊಂಡವರಿದ್ದೇವೆ. 13 ಈಚ್. ಓಹೋ, ಚೀನಾದ ಮಹಾಗೋಡೆ ಆ ಭಾಗದ ಹೊಸಕೆರೆಯಲ್ಲಿ. 14-13. ಸೇವೆಯ ಚೆಂಡು ಬಲೆಗೆ, ಅಂಕ ಕಡಿಮೆಯ ಕಡೆಗೆ. 14 ಈಚ್, 14ರ ಸಮ. ಸುಲಭದ ಚೆಂಡು ಈ ಭಾಗದ ಕಡಿಮೆಯ ಅಂಗಳದಲ್ಲಿ. ಅಮೋಘವಾದಂತಹ ಆಕ್ರಮಣ, ಆಕ್ರಮಣ ತಕ್ಕ ಪ್ರತ್ಯುತ್ತರ. ಆಹಾ, ಅಲ್ಲಿ ಜಾಣ್ಮೆಯ ಮೂಲಕವಾಗಿ ಅಂಕವನ್ನು ಗಿಟ್ಟಿಸಿಕೊಂಡಂತ ಸಂದೀಪ. 15-14, 15-14. ತಡೆ ಹಿಡಿಯುವುದರ ಮೂಲಕವಾಗಿ ಈ ಭಾಗದ ನಾಗ. ಮತ್ತೆ 15-15ರ ಸಮ.
Good serve, good shot. Minus counter ಅಲ್ಲಿ ವಾಲಿಬಾಲ್ ಸ್ಫೋಟಕ ಹೊಡೆತವನ್ನು ಸಿಡಿಸಿಕೊಂಡಂತ ಸಂದೀಪ. ಸೇವೆಯಲ್ಲಿ ತಪ್ಪು, ಸೇವೆಯ ಚೆಂಡು ಬಲೆಗೆ. ಮತ್ತೆ 16-16ರ ಸಮ. ಸಮಸ್ತ ಆರು ಮಂದಿಯ ಮಧ್ಯೆ ಚೆಂಡನಾಡುವವರ ಕೊರತೆ. 17-16. Good shot. ಸ್ಪರ್ಶವನ್ನ ಕಂಡುಕೊಳ್ಳುತ್ತಿರುವ ಚೆಂಡು. 18-16ರ ಎರಡಂಕದ ಸ್ಪಷ್ಟ ಮುನ್ನಡೆ ಆ ಭಾಗದ ಹೊಸಕೆರೆಯಲ್ಲಿ. ಓಹೋ, ಓಪನ್ ನಟ್ಟಿನ ಪರಿಪೂರ್ಣ ಲಾಭ. ಕಿರು ನೆಗೆತದ ಹೊಡೆತದ ಮೂಲಕವಾಗಿ ಪಾದ ಹಗುರವಾಗಿ ತನ್ನ ಪಾದವನ್ನ ಎದುರಾಳಿ ಅಂಗಳದಲ್ಲಿ ಇಡುವ ಯತ್ನ. ಅಮೋಘವಾದಂತಹ ಹೊಡೆತವನ್ನ ಸಿಡಿಸಿಕೊಳ್ಳುತ್ತಿರುವಂತ ನಾಗ ಎಡೆ ಬಿಚ್ಚಿ ತನ್ನ ನಾಗ ನರ್ತನವನ್ನ ಶುರು ಮಾಡಿದ್ದಾನೆ. ಸೇವಾ ಭಾಗವನ್ನ ತೆರಳಿಕೊಂಡಂತ ಪದ. Good shot, good defence. ಜಾಣ್ಮೆಗೂ ಕೂಡ ಅಂಕವನ್ನ ಗಿಟ್ಟಿಸಿಕೊಳ್ಳುತ್ತಿರುವ ಹೊಸಕೆರೆ. 19-18, 19-18. ಆರಂಭದಿಂದಲೂ ಕೂಡ ರೋಚಕವಾಗಿ ಕಳೆ ಕಟ್ಟಿಕೊಂಡು ಬಂದು ಬರುತ್ತಿರುವಂತ ಪಂದ್ಯ. ಅದು ದ್ವಿತೀಯ ಚೆಂಡನೆತ್ತುವಿಕೆ. ಈ ಭಾಗದಲ್ಲಿ ಮೈನಸ್ ಚೆಂಡಿನ ಲಾಭ. ಕಾದಿ ಕುಳಿತ ಗಿಡುಗ ನಾಗ. ಮತ್ತೆ 19 ಈಚ್, 19-19ರ ಸಮ. ಚಾಣ್ಮೆ ತಡೆಗೋಡೆಯನ್ನು ಮರೆಮಾಚಿದ ಚೆಂಡು. 20-19ರ ಮೇಲೆ ತುರ್ತು ಸಭೆಯನ್ನು ಕರೆಯುತ್ತಾ ಇದೆ ಆ ಭಾಗದ ಹೊಸಕೆರೆ. ಆದಂತಹ ಆಟದ ನಿರ್ವಹಣೆಯನ್ನು ಕಂಡುಕೊಳ್ಳುತ್ತಿರುವಂತದ್ದು ಎರಡು ತಂಡದ ಮೂಲಕವಾಗಿ. ವಾಲಿಬಾಲ್ನ ನೈಜ ಆಟದ ಮೊರೆ ಹೋದಂತ ಎರಡು ತಂಡ ಗೆಲ್ಲಲೇಬೇಕು ಎನ್ನುವಂತ ಛಲದೊಂದಿಗೆ. Good defence. ಓಹೋ, ಮೈನಸ್ ಚೆಂಡಿನ ಲಾಭವನ್ನ ಸಂಪೂರ್ಣವಾಗಿ ಎತ್ತಿದ ಆ ಭಾಗದ ಸುದೀಪ. ಮತ್ತೆ 20-20ರ ಸಮ, 20-20. ಈಗಾಗಲೇ ಆರಂಭಗೊಂಡಿದೆ IPL. ಅದ್ವಿತೀಯ ಆಟದ ನಿರ್ವಹಣೆ, ಜಾಣ್ಮೆ ನಾಗ. 21-20. ಅಮೋಘವಾದಂತಹ ಆಟದ ಪ್ರಯತ್ನವನ್ನ ಕಂಡಿದ್ದೇವೆ, ಆದರೆ ಕೈಗೆಟುಕದ ಚೆಂಡು. ಎರಡು ಅಂಕದ ಸ್ಪಷ್ಟ ಮುನ್ನಡೆ, 22-20. Good defence. ಅದ್ಭುತವಾದಂತಹ ಚೆಂಡನೆತ್ತುವಿಕೆ ಈ ಭಾಗದಲ್ಲೂ ಕೂಡ. ವಂಚನೆಗೆ ಹೋಗಿ ವಂಚನೆಗೆ ಒಳಗಾದಂತ ಕಡಿಮೆ. 21-22. Good defence. ಅಮೋಘವಾದಂತಹ ಚೆಂಡನೆತ್ತುವಿಕೆ. ಓಹೋ, ಕೊನೆಗೂ ಕೈಗೆಟುಕದ ಚೆಂಡು. ಹಾರಾಟ ಹೋರಾಟಗಳ ನಡುವೆ 22-21, 23-21ರ ಮೇಲೆ. Good shot. ಅಮೋಘವಾದಂಥ ಹೊಡೆತವನ್ನು ಸಿಡಿಸಿಕೊಳ್ಳುವಂತೆ 22-23. ಸರ್ವ ಭಾಗವನ್ನು ತೆರಳಿಕೊಂಡಂತ ರಾಮ. ಬಲಿಷ್ಠ ನಿರ್ವಹಣೆ ಏನೋ ಇತ್ತು, ಆದರೆ ಜಾಳಿಗೆಯ ಸ್ಪರ್ಶ ಪಾದ. 23ರ ಸಮ, 23 ಈಚ್. ತಡೆಗೋಡೆಯನ್ನು ಮರೆಮಾಚಿ ಹೋದಂತ ಚೆಂಡು. 24-23.
ಅವನೇ ಕೊಡ್ತೀಯ ಹೊಡೆತಚ್ಚಿ.
ಅದ್ವಿತೀಯ ಸೇವೆ. Good defence. ಬಲೆಗೆ ಬಿದ್ದ ನಾಗ. ಈ ಭಾಗದಿಂದ ಆ ಭಾಗಕ್ಕೆ ಹೋಗಲೊಪ್ಪದ ಚೆಂಡು. ಮತ್ತೆ 24ರ ಸಮ. Good serve. ಓಹೋ! ಅದ್ದೂರಿ ಆಕ್ರಮಣಕ್ಕೆ ಸುಮಾತ್ರ ತಡೆಯೊಡ್ಡುವುದರ ಮೂಲಕವಾಗಿ ಚೀನಾದ ಮಹಾಗೋಡೆಯನ್ನು ಕಟ್ಟಿರಿಸಿಕೊಂಡಂತ ಹೊಸಕೆರೆ. 25-24. Good defence. ಅಂಗಳದ ಹೊರಭಾಗದಲ್ಲಿತ್ತು. ಮತ್ತೆ 25 ಸಮ. ಓಹೋ! ಫಸ್ಟ್ ಪಾಸ್ನ ಲಾಭವನ್ನ ಅಮೋಘವಾದಂತಹ ಹೊಡೆತದ ಮೂಲಕವಾಗಿ ಎತ್ತಿದ ಎದೆ ಸಂಖ್ಯೆ 2. ಮುಂದಿನ ಪಂದ್ಯಕ್ಕಾಗಿ ಬೀರದೇವ ಕಡಿಮೆ ಹಾಗೂ, ಸಾರಿ, ಶಾಂತಿಕಾಂಬ ಕೂಜಳ್ಳಿಯ ವಿರುದ್ಧವಾಗಿ ಮಹಾಸತಿ ಆರೋಳಿ. ಮುಂದಿನ ಪಂದ್ಯಕ್ಕಾಗಿ ಮಹಾಸತಿ ಆರೋಳಿಯ ವಿರುದ್ಧವಾಗಿ ಶಾಂತಿಕಾಂಬ ಕೂಜಳ್ಳಿ ಪೂರ್ವ ತಯಾರಿಯನ್ನು ಮಾಡಿಕೊಳ್ಳುವಂತೆ. ಮತ್ತೆ 26ರ ಸಮವನ್ನ ಸಾಧಿಸಿಕೊಂಡಂತ ಎರಡು ತಂಡಗಳು. ಅಮೋಘವಾದಂತಹ ಹೊಡೆತವನ್ನು ಸಿಡಿಸಿಕೊಂಡಂತೆ ಮೈನಸ್ ಕೌಂಟರ್ ಅಲ್ಲಿ ಎದೆ ಸಂಖ್ಯೆ 12 ಸ್ಪರ್ಶ ಹೊಡೆತವನ್ನು ಕಂಡುಕೊಳ್ಳುತ್ತಿರುವಂತಹ ಚೆಂಡು. 27-26. ಕೊನೆಯ ಅಂಕದ ಬೇಡಿಕೆ ಈ ಭಾಗದ ಕಡಿಮೆಗೆ. ಜಾಡ್ಮೆ! ಚೆಂಡು ಸ್ಪರ್ಶವನ್ನ ಕಂಡಿದೆ ಎನ್ನುವ ಸೂಚನೆ. ಮತ್ತೆ 27-27ರ ಸಮ. ಪಂದ್ಯಕೂಟದ ವಿಶೇಷ ಪಂದ್ಯವಾಗಿ ಹೊರಹೊಮ್ಮುತ್ತಾ ಇದೆ ಈ ಪಂದ್ಯ. ಓಹೋ! ಚೀನಾದ ಮಹಾಗೋಡೆಯನ್ನ ಕಟ್ಟಿರಿಸಿಕೊಂಡಂತಹ ಭಾಗದ ರಾಮ. 28-27. ಆಕ್ರಮಣ ಅದ್ದೂರಿ. ಚೆಂಡು ಕೂಡ ಇತ್ತು ಎನ್ನುವ ಸೂಚನೆ. ಮತ್ತೆ 28ರ ಸಮ. ಅಲ್ಲೂ ಸಮ, ಇಲ್ಲೂ ಸಮ, ಎಲ್ಲೆಲ್ಲೂ ಸಮ. ಅಮೋಘವಾದಂತ ಹೊಡೆತ ಈ ಭಾಗದ ರಾಮ. 28. ಓಹೋ, ಅದ್ದೂರಿ ಆಕ್ರಮಣದ ಮೂಲಕವಾಗಿ ನಾಗ. ಮತ್ತೆ 29ರ ಸಮ. ಹಾರಾಟ, ಹೋರಾಟ, ಚೀರಾಟ. ಎಸ್, ನೆಗೆದವನೊಬ್ಬ, ಜಿಗಿದವನೊಬ್ಬ, ಬಡಿದವ ಇನ್ನೊಬ್ಬ. 30-29ರ ಮೇಲೆ. ಆಕ್ರಮಣ ಬಲಿಷ್ಠವಾಗಿತ್ತು, ಚೆಂಡು ಅಂಕಣದ ಆಚೆ ಇತ್ತು. ಈ ಹೊಡೆತದ ಮೂಲಕ ಪಂದ್ಯವನ್ನು ಬಿಟ್ಟಂತ ನಾಗ. ಅಮೋಘವಾದಂತ ಆಟಕ್ಕೆ ತಕ್ಕ ಜಯ ಹೊಸಕೆರೆಗೆ. ಆದರೆ ಅದ್ವಿತೀಯ ಹೋರಾಟವನ್ನ ಕೊಟ್ಟಂತ ಈ ಭಾಗದ ಕಡಿಮೆಯನ್ನ ಎಂದಿಗೂ ಕೂಡ ಮರೆಯುವಂತಿಲ್ಲ.